ಹಾಯ್, ಹಲೋ, ನಮಸ್ಕಾರ. As usual, this is yours Mysuru Karthik ಮಾತಾಡ್ತಾ ಇದ್ದೀನಿ ಸ್ನೇಹಿತರೆ. ಸೊ ನಾನು ಇವತ್ತು ಏನಪ್ಪ ಹೇಳ್ತಾ ಇದ್ದೀನಿ ಅಂದರೆ, ನಮ್ಮ ಜೀವನದಲ್ಲಿ ಎಥಿಕ್ಸು ಎಷ್ಟು ಮುಖ್ಯ ಅಥವಾ ಎಥಿಕ್ಸ್ ಆಫ್ ಲೈಫ್ ಅಂತ ಅಂದರೆ ಏನು, ಯಾವ್ಯಾವ ರೀತಿ, ಏನೇನು ಎತ್ತ ಎಲ್ಲವನ್ನು ಪ್ರತಿಯೊಂದು ಹೇಳ್ತೀನಿ ಸ್ನೇಹಿತರೆ. ಸೊ ಸ್ನೇಹಿತರೆ, ನಾನು ಹೇಳೋದಿಷ್ಟೇ. ಸೊ ಜೀವನದಲ್ಲಿ ನೀವು ಯಾರನ್ನೂ ಗ್ರಾಂಟೆಡ್ ಅಂತ ತಗೋಬೇಡಿ. ಸೊ ಗ್ರಾಂಟೆಡ್ ಅಂತ ತಗೊಂಡಾಗ ಏನಾಗುತ್ತೆ, ನೋಡೋವರೆಗೂ ನೋಡ್ಬಿಟ್ಟು ಆಮೇಲೆ ನೀವು ಅವ್ರು ಬೇಕು ಅಂದ್ರೂ ಸಿಗಲ್ಲ. ಸೊ ಅವನಿರೋದೇ ನನ್ನ ಇದಕ್ಕೆ, ಅವನಿರೋದೇ ಇದು, ಸೊ ಅವನಿದಾನೆ ಮಾಡಲೇಬೇಕು, ಅಥವಾ ಅವಳಿದಾಳೆ ಮಾಡಲೇಬೇಕು. ಅದು ಗಂಡ ಹೆಂಡತಿ ಸಂಬಂಧದಲ್ಲಾಗಿರ್ಬೋದು, ಮಕ್ಕಳು ಸಂಬಂಧದಲ್ಲಾಗಿರ್ಬೋದು, ಅಕ್ಕ ತಂಗಿ, ಅಣ್ಣ ತಮ್ಮ. ಸೊ ನೀವು ಎಲ್ಲಿ ಗ್ರಾಂಟೆಡ್ ಅಂತ ತಗೊಂತೀರಾ ಅಲ್ಲಿ ನಿಮಗೆ ಡಿಫ್ರೆನ್ಸಸ್ ಆಫ್ ಒಪಿನಿಯನ್ ಬರುತ್ತೆ. ಸೊ ಎಷ್ಟೊಂದು ಸಂಬಂಧಗಳು ಬಿರುಕು ಬಿಟ್ಬಿಡುತ್ತೆ. ಸೊ ಸ್ನೇಹಿತರೆ, ನಾನು ಹೇಳೋದು, ನೀವು ಯಾರಿಗೂ ಗ್ರಾಂಟೆಡ್ ಅಂತ ನೀವು ಇರಬೇಡಿ, ನಿಮ್ಮನ್ನ ತಗೊಳ್ಳೋದಕ್ಕೂ ಬಿಡಬೇಡಿ. ಸೊ ಸ್ವಾಭಿಮಾನಕ್ಕೆ ಒಂದ್ಸಲ ಹರ್ಟ್ ಆಗ್ಬಿಟ್ರೆ ಆ ಸಂಬಂಧಗಳು ಯಾವುದೇ ಕಾರಣಕ್ಕೂ ಉಳಿಯೋದಿಲ್ಲ. ನಿಮ್ಮ ಹತ್ರ ಆಮೇಲೆ ಎಷ್ಟೇ ಏನೇ ಇದ್ರು ಯಾರು ತಿರುಗಿ ನೋಡಲ್ಲ ರೀ. This is the ethics of life. ಇದೇ ರಿಯಾಲಿಟಿ ಲೈಫ್ದು. ಸೊ ಸ್ವಲ್ಪನಾರು ಎಥಿಕ್ಸ್ ಇರಲಿ. ದಯವಿಟ್ಟು ಯಾರನ್ನೂ ಗ್ರಾಂಟೆಡ್ ಅಂತ ತಗೊಂಡ್ಬೇಡಿ. ಸೊ ನಿಮ್ಗೆ ಏನಾದ್ರು ಬೇಕು ಅಂದರೆ ರಿಕ್ವೆಸ್ಟ್ ಮಾಡಿ, ಅಥವಾ ನಿಮ್ಗೆ ಏನಾದ್ರು ಬೇಕು ಅಂದರೆ ನೀವು ಹೇಳೋ ರೀತಿಲಿ ಹೇಳಿ. ನೀವು ಅವ್ರು ಇರೋದೇ ಇದು, ನಾನೇನಂದ್ರು ಅನ್ನಿಸ್ಕೊಂತಾರೆ, ನಾನೇನು ಮಾಡಿದ್ರು ಮಾಡಿಸ್ಕೊಂತಾರೆ ಅಂತ ಇದು ಮಾಡ್ತಾ ಹೋದರೆ, ಸೊ it hurts more. ಆಮೇಲೆ ನೀವು ಬೇಕು ಅಂದರೂ ಅವ್ರು ಸಿಗಲ್ಲ. ಸೊ ಒಂದು ಸಲ ನಿಮ್ಮಿಂದ ದೂರ ಹೋಯ್ತು ಅಂದರೆ ಇನ್ನೆಂದೆಂದಿಗೂ ಅದು ಮತ್ತೆ ಒಂದಾಗಲ್ಲ. ನಮಸ್ಕಾರ ಸ್ನೇಹಿತರೆ.